ಹಾಯ್, ಹಲೋ, ನಮಸ್ಕಾರ. Village masala YouTube channel ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ರ? ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೇನಂದರೆ hayagreeva ಅಂದರೆ ಕಡಲೆ ಮಡ್ಡಿ ಸ್ವೀಟ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು 1/4 ಕೆಜಿ ಕಡಲೆಬೇಳೆ ತೊಗೊಂಡಿದ್ದೆ. ಕಡಲೆಬೇಳೆಯಿಂದ 6ರಿಂದ 7 ಸರಿ ಸಿಟಿ ಹೊಡ್ಸ್ಕೋಬೇಕು. ಸಿಟಿ ಹೊಡ್ಸ್ಕೊಂಡಾದ್ಮೇಲೆ ಏನಿಲ್ಲ, ಸ್ವಲ್ಪ ಈ ಥರ ಮ್ಯಾಶ್ ಮಾಡ್ಬೇಕು. ಮ್ಯಾಶ್ ಮಾಡೋದು ತೊಗೊಂಡು ಫುಲ್ ಏನು ಮಾಡೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಮಾಡಿದರೆ ಸಾಕು. ಮ್ಯಾಶ್ ಮಾಡಿ ಏನಿಲ್ಲ ಫ್ರೆಂಡ್ಸ್, ಇದನ್ನ ಸೈಡಿಗೆ ಇಟ್ಕೊಳೋಣ. ಇಟ್ಕೊಂಡ್ಮೇಲೆ ಏನಿಲ್ಲ, ಬೆಲ್ಲ ತೊಗೋಬೇಕಾಕೈತಿಲ್ಲ. ಹೇಳ್ತೇನೆ ನಿಮಗೆ ಬೆಲ್ಲ ಎಷ್ಟು ಅಂತೇಳಿ. ನೋಡಿರಿ, ಈ ಥರ ಹದಕ್ಕೆ ಬಂದ್ರೆ ಸಾಕದ. ನಾನಿಲ್ಲೇ ನಾಟಿ ಬೆಲ್ಲ ತೊಗೊಂಡಿದ್ದೆ, ತೋರಿಸ್ತೀನಿ ಇವಾಗ. ನೋಡಿರಿ, ನಾಟಿ ಬೆಲ್ಲ ತೊಗೊಂಡಿದ್ದೆ. ನಾಟಿ ಬೆಲ್ಲನ ಎಷ್ಟು ತೊಗೊಂಡೇನಂದ್ರೆ, ನಾನು 250 ಗ್ರಾಮ ಕಡಲೆಬೇಳೆ ತೊಗೊಂಡಿದ್ದಲ್ಲ, 350 ಗ್ರಾಮ ಬೆಲ್ಲ ತೊಗೊಂಡೆ. ಅಂದ್ರೆ 100 ಗ್ರಾಮ್ ಜಾಸ್ತಿ ತೊಗೊಂಡೆ, ಸ್ವೀಟ್ ಸ್ವಲ್ಪ ಜಾಸ್ತಿ ಇರಲಿ ಅಂತೇಳಿ. ಬೆಲ್ಲನ ಇವಾಗ ಕಾಯಾಕಿಟ್ಟೇನಿ. ಇದು ನಾಟಿ ಬೆಲ್ಲ ನೋಡಿರಿ, ಎಷ್ಟು ಚೆನ್ನಾಗೈತಿ ಅಂತೇಳಿ. ನೀವು ಯಾವ ಥರ ಹಾಕ್ಕೋಬೋದು. ಇದು ಪ್ಯೂರ್ ನಾಟಿ ಬೆಲ್ಲ. ಹಾಕೊಂಬಿಟ್ಟು ಏನಾದ್ರು ಸ್ವಲ್ಪ ಕರಗಬೇಕದು. ನೋಡಿರಿ, ಈ ಥರ ಬಿಸಿಯಾಗಿ ಕರಗ್ತಂದ್ರೆ ಏನಿಲ್ಲ, ನಾವು ಕಡಲೆಬೇಳೆ ಏನು ಮಿಕ್ಸಿಗೆ ಹಾಕಿಟ್ಟಿದ್ವಲ್ಲ, ಆ ಕಡಲೆಬೇಳೆನ ಇದಕ್ಕೆ ಇವಾಗ ಹಾಕಿಬಿಡೋಣ ಅಂತ. ನೋಡಿರಿ, ಈ ಥರ ಫುಲ್ ಎಲ್ಲ ಹಾಕಿಬಿಡೋಣ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಇದಕ್ಕೆ ನೆಕ್ಸ್ಟ್ ಏನಂದ್ರೆ ಒಂದು ಕಪ್ಪಷ್ಟು ಕೊಬ್ಬರಿ ತುರಿ ತುರ್ಕೊಂಡು ಇಟ್ಕೋಬೇಕಾಗ್ತೈತಿ. ಒಂದು ಕಪ್ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಚೆನ್ನಾಗಿ ನೀಟಾಗಿ ತುರ್ಕೊಂಡು ಇಟ್ಕೋರಿ ಸೈಡಿಗೆ. ಇದನ್ನ ಇವಾಗ ಮಿಕ್ಸ್ ಮಾಡ್ಬೇಕು ಫುಲ್ಲ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೋಡಿರಿ, ಈ ಥರ ಮಿಕ್ಸ್ ಆದ ಕೂಡಲೇ ಇದಕ್ಕೀಗ ಕೊಬ್ಬರಿ ತುರಿ ಹಾಕಿಬಿಡೋಣಂತ. ನೋಡಿರಿ, ಈ ಥರ ಕೊಬ್ಬರಿ ತುರಿ, ಹಸಿ ಕೊಬ್ಬರಿ ತೊಗೊಂಡ್ರೆ ಚೆನ್ನಾಗಿರ್ತೈತಿ. ಹಸಿ ಕೊಬ್ಬರಿ ತುರಿನ ಈ ಥರ ಹಾಕಿಬಿಡೋದು. ಎಷ್ಟು ಹೇಳ್ರಿ, 1 ಕಪ್ ತೊಗೊಂಡೇನಿ. ಹಾಕೊಂಡು ಫುಲ್ಲ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಬೇಕು. ಈ ಥರ ಮಿಕ್ಸ್ ಮಾಡಿದ ಮೇಲೆ ಏನಿಲ್ಲ, ಇದಕ್ಕೆ ಏಲಕ್ಕಿನ ಒಂದು 6ರಿಂದ ಒಂದು 7 ಏಲಕ್ಕಿನ ಬಿಡಿಸಿ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಅದನ್ನು ಲಾಸ್ಟಿಗೆ ಹಾಕ್ಬೇಕು. ಎಲ್ಲ ಆದಮೇಲೆ ಹೇಳ್ತೇನೆ ನಿಮ್ಗೆ. ಅದಕ್ಕಿಂತ ಮುಂಚೆ ಇವಾಗ ಒಂದು ಸ್ಪೂನ್, ಒಂದು ಟಿಫನ್ ತಿನ್ನೋ ಸ್ಪೂನ್ಲೆ ಈಗ ನಾನೇನು ಮಾಡಿದೆ ಅಂದ್ರೆ ಅದಕ್ಕೆ ತುಪ್ಪ ಹಾಕಿದೆ. ಆಮೇಲೆ ಏನಿಲ್ಲ, ಇಲ್ಲ 50 ಗ್ರಾಮಿಂದ 50 ಗ್ರಾಮ ಬಿಳಿ ಎಳ್ಳು ಹಾಕ್ಕೋಬೇಕು ಇದಕ್ಕೆ. ನೋಡಿ, ಬಿಳಿ ಎಳ್ಳು ಇವಾಗ ಹಾಕ್ಕೊಂಡೆ ನಾನು. ತುಪ್ಪ ಹಾಕೊಂಡೆ ಒಂದು ಸ್ಪೂನು, ಇವಾಗ ಎಳ್ಳು ಹಾಕೊಂಡೆ. ಹಾಕೊಂಡ್ಬಿಟ್ಟು ಫುಲ್ ಮಿಕ್ಸ್ ಮಾಡೋಣ ರೀ ಕಂಪ್ಲೀಟಾಗಿ. ನೋಡಿರಿ, ಈ ಥರ ಮಸ್ತಾಗಿ ಬರ್ತೈತೆ ಭಾಳ. ಇವಾಗ ನೋಡಿರಿ, ಏಲಕ್ಕಿ ಹಾಕೊಂಡೆ ಫ್ರೆಂಡ್ಸ್ ನಾನು. ಏಲಕ್ಕಿನ ಹೇಳಿದ್ದೆಲ್ಲ, 6ರಿಂದ 7 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇವಾಗ ಹಾಕೊಂಡೆ. ಸೂಪರ್ ಆಗಿರ್ತೈತಿ. ನೀವು ಇದನ್ನ ದೇವ್ರ ನೈವೇದ್ಯಕ್ಕಾಗಿ ಬಳಸ್ಬೋದು. ನೋಡಿರಿ, ಸಖತ್ತಾಗೈತಿ, ಟೇಸ್ಟು ಅಷ್ಟೇ ಸೂಪರ್ ಇರ್ತೈತಿ. ತುಪ್ಪದ ಜೊತೆ ತಿಂದರೆ ಇನ್ನೂ ಸೂಪರ್ ಆಗಿರ್ತೈತಿ ನೋಡಿರಿ. ನಿನ್ನೆ ಇಡುವೆ ಹಾಕೋಕ್ಕಾಗಿಲ್ಲ, ಅದಕ್ಕೆ ಏನಂದರೆ ಸದ್ಯದರಲ್ಲೇ ಇನ್ನೊಂದು ಇಡುವೆ ಇವತ್ತು ಸಾಯಂಕಾಲ ಒಂದು ಇಲ್ಲ ನಾಳೆ ಮಾರ್ನಿಂಗ್ ಹಾಕ್ತೀನಿ. ಇವತ್ತಿನ ಇಡುವೆ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ ಫ್ರೆಂಡ್ಸ್. ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಸೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Bye bye, love you.